ಪೂರ್ಣಿಮಾ ಅಂತ ಬೆಂಗಳೂರಿಂದ ಲೈನ್ನಲ್ಲಿದ್ದಾರೆ. ನಮಸ್ಕಾರ ಪೂರ್ಣಿಮಾ ಅವರೇ.
ಹಲೋ,
ನಮಸ್ಕಾರ ಪೂರ್ಣಿಮಾ ಅವರೇ,
ಹಾಂ ನಮಸ್ಕಾರ ಸರ್.
ಏನಂತೀರಿ ಘಟನೆ ಬಗ್ಗೆ?
ಹಲೋ ಸರ್, ನಿಮ್ಮ ಧೈರ್ಯಕ್ಕೆ ಮೊದಲು ನನಗೊಂದು ನಿಮ್ಗೊಂದು ದೊಡ್ಡ ಸಲ್ಯೂಟ್ ಸರ್, ಈ ನೇರವಾಗಿ ಮಾತಾಡ್ತಾ ಇರೋದಕ್ಕೆ.
ಯಾಕೆ ಅಲ್ಲ, ಇದು ಇದರಲ್ಲೇನು ಧೈರ್ಯದ ವಿಷಯ ಬಂತು?
ಅಲ್ಲ, ನಿಮ್ಮ ಧೈರ್ಯ ನೋಡಿ ನಾ
ಪತ್ರಕರ್ತರಾದವರು ಸತ್ಯ ಹೇಳಬೇಕು ಮತ್ತು ಹೇಳಬೇಕು ಹೇಳಬೇಕಾದ ಸತ್ಯವನ್ನು ಜಾಸ್ತಿ ಜನರಿಗೆ ಕೇಳೋರು ಜೋರಾಗಿ ಹೇಳ್ಬೇಕಪ್ಪ, ಅಷ್ಟೇ ಹೇಳಿದ್ದೀನಿ ನಾನು.
ಅಲ್ಲ, ನಿಮ್ಮ ಧೈರ್ಯದಿಂದ ನಮಗೂ ಧೈರ್ಯ ಬಂದಿದೆ ಮಾತಾಡೋದಕ್ಕೆ
ಹ್ಞೂ
ಸರ್. ಇದು ತುಂಬ ಅನ್ಯಾಯ, ಯಾಕೆಂದರೆ ನಮಗೂ ಮಕ್ಳಿರ್ತಾರೆ, ಈ ಥರ ಎಲ್ಲೋ ಏನೋ ನಮ್ಗೆ ಹೊರಗಡೆ ಏನು ಮಾಡ್ಕೊಂಬಂದಿರ್ತಾರೆ ಅಂತ ನಮಗೂ ಗೊತ್ತಿರಲ್ಲ. ಈ ಥರ ಮಕ್ಳನ್ನ ಹಿಂಗೆ ಮಾಡೋದು ಅದು ತಪ್ಪಲ್ವಾ ಸರ್? ಮೂವತ್ತು ಲಕ್ಷ ಕೊಟ್ಟು ಯಾರಿಗೋ ಅದು ಸುಪಾರಿ ಕೊಟ್ಟು ಕೊಲೆ ಮಾಡೋ ಬದಲು ಆ ಮಕ್ ಅವನಿಗೆ ಬುದ್ಧಿವಾದ ಕೇಳಿ ಅವನಿಗೆ ಮೂವತ್ತು ಲಕ್ಷ ಕೊಟ್ಟು ಅವ್ನ ಮನೆ ಮಠ ಎಲ್ಲ ಚೆನ್ನಾಗಿರ್ತಿತ್ತಲ್ವಾ? ಇದು ಮಾಡಿದ್ದು ತುಂಬ ದೊಡ್ಡ ತಪ್ಪು ಸರ್.
ಬುದ್ಧಿ ಹೇಳಬೇಕು, ತಿಳಿಸಿ ಹೇಳಬೇಕು, ಅವೆಲ್ಲ ಹೊಟ್ಟೆಗೆ ಅನ್ನ ತಿನ್ನೋರು ತಲೆಗೆ ಬರೋ ಯೋಚನೆಗಳು. ನನ್ನ ನನಗೆ ಬರುವ ಆಕ್ರೋಶಕ್ಕೆ ಪೂರ್ಣಿಮಾ ಅವರೇ,
ಇಲ್ಲ ಸರ್, ಇವಾಗ ನಮಗೂ ಮಕ್ಳಿರ್ತಾರೆ. ಹಾಂ ಹೇಳಿ ಸರ್.
ನನಗೆ ನಿನ್ನೆ ಆ ಕುಟುಂಬದ ಕತೆ ಕೇಳಿನೇ ಸಂಕಟ ಆಗಿತ್ತು. ಇವತ್ತು ಹೋಗಿ ಕಣ್ಣಾರೆ ನೋಡಿದೆ ನಾನು ಆ ಕುಟುಂಬನ.
ಹೌದು ಸರ್, ನಾವು ನೋಡಿದ್ವಿ ಟಿ ವಿನಲ್ಲಿ ಬೆಳಿಗ್ಗೆಯಿಂದ.
ಹ್ಞೂ
ಅದೇ ನಮಗೆ ಹೊಟ್ಟೆಲಿ ಸಂಕಟ ಆಗ್ತಾ ಇದೆ. ಎಲ್ಲೋ ಹೋಗಿ ಇವಾಗ ಬಾಡಿ ಸಿಕ್ಕಿದ್ದಕ್ಕೆ ಸರಿ ಹೋಯ್ತು, ಇಲ್ಲಾಂದರೆ ಅದು ಇಲ್ಲ ಅಂದರೆ ಎಷ್ಟೋ ಮುಚ್ಚೆ ಹೋಗ್ತಿತ್ತೇನೋ. ಈವನ್ ನನ್ಗೆ ಇವಾಗ ಮಾತಾಡೋಕ್ಕೂ ಯಾವುದೋ ಒಂದು ನಮಗೂ ಯಾವುದೋ ಮೂಲೆಯಲ್ಲಿ ಭಯ, ಏನಪ್ಪ ನಮ್ಮ ನಾಳೆ ಈಗ ನ್ಯಾಯವಾಗಿ ಹೇಳೋರಿಗೆ ನಮ್ಗೇನು ಮಾಡ್ತಾರೋ ಅನ್ನೋದು ನಮಗೂ ಭಯ ಇರುತ್ತೆ.
ನಾವು ತಾಲಿಬಾನ್ ಆಡಳಿತದಲ್ಲಿ ಬದುಕ್ತಾ ಇಲ್ಲ, ಭಾರತದಲ್ಲಿದ್ದೀವಿ. ಇಲ್ಲೊಂದು ಗಟ್ಟಿಯಾದ ಕಾನೂನಿದೆ.
ನ್ಯಾಯ ಒಂದು ಕೊಡ್ಸಿದ್ರೆ ಅಷ್ಟು ಸಾಕು ಸರ್.
ನನ್ನ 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 ಕಾನೂನಿನ ಮೇಲೆ ಏನೋ ಒಂದು ನಂಬಿಕೆ ಇದೆ. ಪೊಲೀಸರು ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಇನ್ನೊಂದು ಲಾಜಿಕಲ್ ಎಂಡಿಗೆ ಹೋಗುತ್ತಿದ್ದು ಅಂತ. ನನಗೆ ನನಗೆ ನಂಬಿಕೆ ಇಲ್ಲದೆ ಇರೋ ಸಮಾಜದ ಮೇಲೆ.
ಅದು ಒಳ್ಳೇದು.
ಹೆಂಡತಿ ನೋಡೋದು ಜೈಲಿಂದ ಬಂದ ಮೇಲೂ ಸಿನಿಮಾ ಮಾಡಿದ್ರೆ ಸಿನಿಮಾ ಹಿಟ್ ಮಾಡ್ತಾರೆ ನಮ್ಮ ಜನ.
ಹಾಂ ಸರ್, ಅದೊಂದು ಎಲ್ ಇದೇ ನೋಡಿ ಸರ್, ಜೈಕಾರ ಹೇಳ್ತಾ ಇದ್ದಾರಲ್ಲ ಎಲ್ಲರೂ.
ನನ್ನ ನನಗೆ ನನಗೆ ಪ್ರಶ್ನೆ ಇರೋದು ಈ ಸಮಾಜದ ಬಗ್ಗೆ, ಪ್ರಶ್ನೆ ಇರೋದು ಅಭಿಮಾನಿಗಳು ಅಂತ ಹೇಳ್ಕೊಂಡವ್ರ ಬಗ್ಗೆ.
ಹೌದು ಸರ್, ಹೌದು.
ಹಾಂ, ಹೋಟೆಲ್ಗೆ ಹೋಗಿ ಬಾರ್ನಲ್ಲಿ ಕುಡಿದು ವೇಟರ್ನ ಬಡಿದು ಬಂದರೂ ಆನಂತರ ಸಿನಿಮಾಗಳು ಹಿಟ್ಟಾಗ್ತವೆ.
ದಾನ ಮಾಡಿದ್ದನ್ನ ಅಕ್ಕಿ ಬೇಳೆ ಎಲ್ಲೋ ಅನಾಥಾಶ್ರಮ ಕೊಟ್ಟು ಬರ್ತಾರೆ. ಇಲ್ಲಿ ನಿಜವಾಗ ನೋಡಿದ್ರೆ ಈ ಥರ ಮಾಡಿದ್ರೆ ಏನು ಸರ್ ಇದಕ್ಕೊಂದು ಏನು ಏನು ಅಂತ ಹೇಳೋದು ಇದಕ್ಕೆ?
ತಮಗೆ ಮಕ್ಕಳು ಎಷ್ಟು ದೊಡ್ಡವರು?
ಎಲ್ಲ ದೊಡ್ಡವ್ರು ಇದ್ದಾರೆ ಸರ್, ನಮ್ಗೆ ಅದು ಹೇಳಕ್ಕೂ ಭಯ ಆಗತ್ತೆ ಇವಾಗ.
ಇಲ್ಲ ಇಲ್ಲ ಇಲ್ಲ, ನಾನು ನಾನು ಕೇಳ್ತಾ ಇರೋದು ಡಿ ಬಾಸ್ ಅಭಿಮಾನಿ ಹಂಗೆ ಯಾರು ಇದ್ದಾರಾ ಅಂತ ಮನೇಲಿ?
ಹಾಂ ಸರ್, ಮಕ್ಕಳಿದ್ದಾರೆ. ಇಲ್ಲ ಇಲ್ಲ ಸರ್, ಅಭಿಮಾನ ಇದು ಕೈ ಕಾಲೇ ಮುರಿದ್ಬಿಡ್ತೀವಿ ಸರ್, ಅಲ್ಲೆಲ್ಲ ಮುರ್ದ್ಕೊಬಿಡೋದು ನಾವೇ ಮುರಿಯೋಣ ಬಿಡಿ ಸರ್.
ಇಲ್ಲ ತಾನೇ? ಈ ವಿಷಯದಲ್ಲಿ ಭಯಂಕರ ಸೀರಿಯಸ್ ಆಗಿಬಿಟ್ಟಿದ್ದೀನಿ ನಾನು.
Thank you sir, thank you.
ಹಾಂ, ಹಂಗೆ ಹಂಗೆ ಯಾರು ಹೇಳಿದ್ರೆ ಟ್ರೀಟ್ಮೆಂಟ್ ಎಲ್ಲಿ ತಗೋತಿದ್ದಾರೆ, ತಗೋತಾ ಇದ್ದಾರೆ ಇಲ್ಲ ಕೇಳಿ ಒಂದು ಸಲ. ನಾನು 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 ನಟನೆ ನಟನೆ ಅಭಿಮಾನಿ ಆಗಿರೋರ ವಿರುದ್ಧ ನಾನು ಖಂಡಿತವಾಗಿಯೂ ಅಲ್ಲ.
ಹಾಂ ಸರ್, ನಾವು ಅಭಿಮಾನಿನೇ ಸರ್, ಆದರೆ ಇದು ಮಾಡಿದ ತಪ್ಪಷ್ಟೇ.
ನಾನು ನಾನು ಸಿನಿಮಾ ನೋಡೋದು ಕಡಿಮೆ, ಬಟ್ ನೋಡಿ ಮೆಚ್ಚಿಕೊಂಡ ಸಿನಿಮಾಗಳನ್ನು ಮೆಚ್ಚಿಕೊಂಡಾಗ ನಾವು ನಟರಿಗೆ ಫೋನ್ ಮಾಡ್ತೀವಿ, ಅದ್ಭುತವಾದ ನಟನೆ ಅಂತೀವಿ, ಅದ್ರ ಬಗ್ಗೆ ಚೆನ್ನಾಗಿತ್ತು ಸಿನಿಮಾ ಅಂತ ಬರಿತೀವಿ.
ಹೌದು ಸರ್, ಯಾಕೆಂದರೆ ಅವ್ರದ್ದು ದಾನ ಧರ್ಮ ಎಲ್ಲ ನೋಡಿದ್ರೆ. ಹೌದು
ನಟನೆಯ ಬಗ್ಗೆ ಅಲ್ಲ, ಬಣ್ಣ ಕಳಚಿದ ಮೇಲೆ ಆ ಮನುಷ್ಯ ಹೆಂಗಿರ್ತಾನೆ ಅನ್ನೋದ್ರ ಬಗ್ಗೆ ರೀ ನನಗೆ ಪ್ರಶ್ನೆ.
ಹೌದು ಸರ್, ಅವರು ಆ್ಯಕ್ಟಿಂಗ್ ಬಗ್ಗೆ ಮಾತಾಡಂಗೆ ಇಲ್ಲ.
ಮೇಕಪ್ ಇಳಿಸಿದ ಮೇಲೆ ಆ ಮನುಷ್ಯ ಹೆಂಗಿರ್ತಾನೆ ಅಂತ.
ಇವರ ತಂದೆ ತೂಗುದೀಪ ಶ್ರೀನಿವಾಸ್ ಕನ್ನಡದ legendary villain, legendary villain. But ಯಾವತ್ತೂ ನಿಜ ಜೀವನದಲ್ಲಿ ಅಯ್ಯೋ ಆ ಆ ಮನುಷ್ಯನ ವರ್ತನೆಯ ಬಗ್ಗೆ, ನಡವಳಿಕೆಯ ಬಗ್ಗೆ ಮೈಸೂರು ತುಂಬ ಜನ ಮೆಚ್ಚುಗೆ ಮಾತಾಡ್ತಾರೆ ರೀ.
ಭಾಳ ಭಾಳ ಸೊ ಸಿಂಪಲ್ ಆಗಿದ್ರು
ಸ್ಕ್ರೀನ್ ಮೇಲೆ ಹಂಗಿದ್ರು, ಈ ಸ್ಕ್ರೀನ್ ಮೇಲೆಲ್ಲ ಅದೇನೋ ಅಂತಾರಲ್ಲ, ಹೇಳೋದೆಲ್ಲ ಆಚಾರ, ತಿನ್ನೋದು ಬದನೆಕಾಯಿ, ಮನೆ ಮುಂದೆ ಬೃಂದಾವನ, ಅದೇನೋ ಗಾದೆ ಮಾತಿದೆಯಲ್ಲ ಹಂಗೆ.
ಆಗಿನ ಕಾಲದ ಎಲ್ಲ ವಿಲನ್ಗಳು ನಿಜ ಜೀವನದಲ್ಲಿ ವಜ್ರಮುನಿ, ಸುಂದರ್ ಕೃಷ್ಣ, ತೂಗುದೀಪ್ ಶ್ರೀನಿವಾಸ್ ಎಲ್ಲ ಒಳ್ಳೆಯವರಿದ್ದರು.
ಹಾಂ ಅಲ್ವಾ?
ಈ ಪಿಕ್ಚರ್ಗಳಲ್ಲಿ ದೊಡ್ಡ ದೊಡ್ಡ ಹೀರೋಗಳ ಪಾತ್ರವನ್ನು ವಹಿಸಿದ
ಅವರು ಸ್ಕ್ರೀನ್ ಮೇಲೆ ಬಂದರೆ ಥಿಯೇಟ್ರಲ್ಲಿದ್ದವ್ರು ಗಡಗಡ ನಡುಗ್ತಿದ್ರಂತೆ ಸ್ಕ್ರೀನ್ ಮೇಲೆ ಬಂದರೆ.
that was acting.
villains Villains Acting.
Acting. ಇಲ್ಲಿ ಸ್ಕ್ರೀನ್ ಮೇಲೆ ಬಂದರೆ ಸಿಳ್ಳೆ ಹೊಡಿತಾರೆ, ಚಪ್ಪಾಳೆ ಹೊಡಿತಾರೆ, ಎದುರಿಗೆ ಬಂದರೆ ಗಡಗಡ ನಡಗಂಗ ಪರಿಸ್ಥಿತಿ ಇದೆ ಇದು. ಎದುರಿಗೆ ಬಂದರೆ ಗಡಗಡ ನಡುಗು ಅಂತ. ಹಾಸನದಿಂದ ಅರುಣ್ ಲೈನ್ನಲ್ಲಿದ್ದಾರೆ. ನಮಸ್ಕಾರ ಅರುಣ್.
ಹಾಂ ನಮಸ್ತೆ ಸರ್.
ಹಾಸನದಿಂದ.
ಹೌದು ಸರ್.
ನಿಮ್ಮಲ್ಲೊಂದು ಪ್ರವೃತ್ತಿ, ಇಲ್ಲೊಂದು ಪ್ರವೃತ್ತಿ ರೀ.
ಅದೇ ನಮಗೂ ಬೇಜಾರಾಗಿದೆ ಸರ್. ನ್ಯೂಸ್ ಹಾಕಿದ್ರೇ ಇದೆ, ಹಾಸನದು ಮುಗೀತು ಅನ್ನೋದ್ರೊಳಗೆ ಇವ್ರದ್ದು ಶುರುವಾಗಿದೆ.
ಹ್ಞೂ
ಮನ್ಸಿಗೆ ತುಂಬ ಬೇಜಾರಾಗುತ್ತೆ ಸರ್. ಏನು ನೋಡೋದು, ಒಬ್ಬರು ಹೀರೋ ಸ್ಥಾನದಲ್ಲಿ ಇದ್ದವರು ನಾಲ್ಕು ಜನಕ್ಕೆ ಮಾದರಿ ಆಗಿರೋವಂಥವ್ರು ಈ ಥರದ ಕೆಲಸ ಮಾಡಿದ್ರೆ ಅವ್ರನ್ನ ಫಾಲೋ ಮಾಡುವಂಥ ಅಭಿಮಾನಿಗಳು ಏನಾಗ್ಬೋದು ಸರ್? ಹಾಂ, ಇದು ತುಂಬ ಮಾತಾಡೋಕ್ಕೆ ಬೇಜಾರನ್ನ.
ಅಭಿಮಾನಿಗಳು ಏನಾಗಿದ್ದಾರೆ ಅನ್ನೋದು ನೋಡ್ತಾ ಇದ್ದೀವಿ ನಾವು ಕಣ್ಣಾರೆ.
ಇವತ್ತು ನ್ಯೂಸಲ್ಲಿ ನೋಡಿದೆ ಸರ್ ಮಧ್ಯಾಹ್ನ, ತುಂಬ ಬೇಜಾರಾಗೋಯ್ತು.
ಹ್ಞೂ
ಅವ್ರು ಯಾರೋ ಅಭಿಮಾನಿಗಳು ದರ್ಶನ್ ಪರವಾಗಿ ಅಂತ ಬಂದು ಕ್ಯಾಂಪೇನ್ ಮಾಡ್ತಾರಲ್ಲ, ಅವ್ರಿಗೆ ಏನು ಹೇಳ್ಬೇಕು ಸರ್? ಅವ್ರ ಮನೇಲಿ ಈ ಥರ ಯಾರಿಗಾರು ಆಗಿದ್ರೆ ನಾವು ದರ್ಶನ್ ಅಭಿಮಾನಿ ಅಂತ ಬಂದು ನಿಂತ್ಕೋತಾರೆ ಸರ್ ಅಲ್ಲಿ? ತುಂಬ ಮನ್ಸಿಗೆ ಬೇಜಾರಾಗುತ್ತೆ ಆ ಥರ ಮಾಡಿ. ಅವ್ನು ಮಾಡಿರೋದೇ ಕೊಲೆ ಫಸ್ಟ್ ಆಫ್ ಆಲ್ ಅದು. ಅದಕ್ಕೆ ಬಂದು ಇವ್ರು ಸಪೋರ್ಟ್ ಮಾಡ್ತಾರೆ ಅಭಿಮಾನಿಗಳು ಅಂತ ಹೇಳಿ. ಇನ್ನು ಏನೇನು ನೋಡ್ಬೇಕಾ ಸರ್ ಕರ್ನಾಟಕದಲ್ಲಿ ನಾವು?
ಸಮಾಜ ಸುಧಾರಿಸ್ಕೋಬೇಕಾಗಿದೆ.
ಅದೇ ಸರ್ ಈಗ.
ಒಂದು ಸಮಾಜ ಯಾರು ತನ್ನ ಹೀರೋ ಅನ್ನೋದನ್ನು ಸರಿಯಾಗಿ ಗುರುತಿಸಿಕೊಳ್ಳೋದಿಲ್ವೋ ಆ ಸಮಾಜ ಅತಿ ಶೀಘ್ರದಲ್ಲಿ ಪಾತಾಳಕ್ಕೆ ಕುಸಿಯತ್ತೆ ಅಂತ ಅರ್ಥ.
ಹೌದು ಸರ್, ಅಭಿಮಾನ ಇರಲಿ, ಬೇಡ ಅಂತ ಹೇಳಲ್ಲ.
ರಾಂಗ್ ಹೀರೋಗಳನ್ನು ಇಟ್ಕೊಂಡಿರೋ ಸಮುದಾಯ ಸಮಾಜ
ಒಳ್ಳೇದು ಮಾಡಿದ್ರೆ ಅಭಿಮಾನ ಇರಲಿ ಸರ್. ತೀರಾ ಕೊಲೆ ಮಾಡಿದ್ರು ನಾವು ಅಭಿಮಾನಿ ಅಂತ ಬಂದ್ಬಿಟ್ರೆ ಏನಾಗ್ಬೇಕು ಸರ್? ಇದು ಎಲ್ಲಿಗೆ ಹೋಗ್ತಾ ಇದೆ, ಏನು ಆಗ್ತಾ ಇದೆ, ಏನು ಅರ್ಥನೇ ಆಗ್ತಾ ಇಲ್ಲ ಸರ್. ಮನಸ್ಸಿಗೆ ಒಂಥರ ಮಾತಾಡೋಕ್ಕೆ ಬೇಜಾರು ಬಿಡಿ ಸರ್. ಒಬ್ರು ಹೀರೋ ಸ್ಥಾನದಲ್ಲಿ, ಒಬ್ರು ಒಳ್ಳೆ ಸ್ಥಾನದಲ್ಲಿದ್ರು, ಹಾಂ ಅವ್ರ ಪರ ಎಲೆಕ್ಷನ್ ಕ್ಯಾಂಪೇನ್ ಮಾಡಿ ಹೋಗ್ತಾರೆ ಇವ್ರು. ನೋಡಿ ಯಾರು ಓಟ್ ಹಾಕೋದು?
ಹಾಕ್ತಾರಲ್ಲ.
ಹಾಂ, ಇಂಥವ್ರು ನೋಡಿ, ಇಂಥವ್ರು ಕ್ಯಾಂಪೇನಿಗೆ ಕರ್ಕೊಂಡು ಹೋಗೋರ್ಗೆ ಹೇಳ್ಬೇಕು ಸರ್. ಇವ್ರು ಮುಂಚೆಗ್ಲೇ ದರ್ಶನ್ ಯಾವ್ಯಾವ ಥರ ಕೇಸ್ ಆಗಿದೆ ಎಲ್ಲ ನಾವು ನೋಡಿದ್ದೀವಿ.
ಹ್ಞೂ.
ಮೀಡಿಯಾದವ್ರಿಗೆ ಯಾವ ಥರ ಬೈದಿದ್ದಾರೆ, ಯಾವ್ಯಾವ ಥರ ಆಗಿದೆ ಎಲ್ಲ ನ್ಯೂಸಲ್ಲಿ ನೋಡಿದ್ದೀವಿ. ಅಂಥದ್ರಲ್ಲೂ ಅವ್ರನ್ನ ಕರ್ಕೊಂಡೋಗಿ ಕ್ಯಾಂಪೇನ್ ಮಾಡಿಸ್ತಾರೆ ಅಂದರೆ ಏನು ಅರ್ಥ ಸರ್?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.